ಹಲೋ.
ಶಶಿಕಲಾ ಮೇಡಮ್ ಅವರಾ?
ಹೌದು.
ಮೇಡಮ್, ಗುರುರಾಜ ರಾವ್ ನಿನ್ನೆ ಮಾತಾಡಿದ್ದೆ, ನಿನ್ನೆ ಸಂಜೆ ಜ್ಞಾಪಕ ಬಂತ?
ಆ,
ನನ್ನೆ ಡೆಪ್ಟಿ ಸೆಕ್ರೆಟರಿ ಮಾಧ್ವ ಬ್ರಾಹ್ಮಣ್ ಉತ್ತರಾಜಿ ಮಠ ಅಂತ ಎಲ್ಲ ಹೇಳಿ ನಿಮ್ಗೆ ಫೋನ್ ಮಾಡಿದೆ, ನಾಳೆ ಮಾಡಿ ಗುರುರಾಜು ಅಂತ ತಾವು ಹೇಳಿದ್ರಿ. ನಾನೀಗ ಜಯಮ್ಮ ಅವ್ರ ಮನೆಗೆ ಬಂದೆ.
ನಾಳೆ ಮಾಡಿ ಅಂತ ನಿಮ್ಗೆ ಹೇಳಿದ್ದ ನಾನು?
ನಾನು ಮಾಡ್ತೀನಿ ಅಂತ ಹೇಳಿದ್ದೆ, ನೀವು ತಾವು ನಾವು ಮಾಡ್ತೀನಿ ಅಂತ ಅಂದಿದ್ರಿ. ಸ್ವಲ್ಪ ಕೋರ್ಟಿಂದ ಎಲ್ಲ ದೊಡ್ಡವರೆಲ್ಲ ಫೋನ್ ಮಾಡ್ತಾ ಇದ್ರು, ಅದಕ್ಕೋಸ್ಕರ ತಮ್ಮ ಒಂಚೂರು ಹೇಳೋಣ ಅಂತ ತಮ್ಮ ಒಂಚೂರು ಮಾತಾಡ್ತಾ ಇದ್ದೀನಿ ಮೇಡಮ್. ಮಾತಾಡ್ಬೋದಾ?
ನಾನು ನಿಮ್ಗೆ ನಾಳೆ ಮಾಡಿ ಅಂತ ಹೇಳಿದ್ದ?
ಅಲ್ಲಲ್ಲ, ನೀವು ನಾಳೆ ಮಾಡಿ ಅಂತ ನನಗ್ ನೀವು ಹೇಳಿಲ್ಲ, ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಮೇಡಮ್.
ಹಾ.
ನೀವು ನಾನೇ ಮಾಡ್ತೀನಿ ಅಂತ ತಾವು ಹೇಳಿದ್ರಿ,
ಹಾ.
ನಾನು ನಾಳೆ ಮಾಡ್ತೀನಿ ಅಂತ ನಾ ಹೇಳ್ದೆ ಅಷ್ಟೇ. ನನಗೆ ಹೈ ಲೆವೆಲ್ ಅಲ್ಲಿ ಒತ್ತಡ ತುಂಬಾ ಬರ್ತಾ ಇದೆ, ಅಮೌಂಟ್ ರಿಲೀಸ್ ಆಗೋಗಿದೆ, ಕೋರ್ಟ್ಗೆ ಒಂದು 70ಕ್ಕೆ ಒದ್ದಾಡ್ತಾ ಇದ್ದೀನಿ. ಭಗವಂತ ಕೈ ತುಂಬಾ ಕೊಟ್ಬಿಟ್ಟ, ಎಲ್ಲಾರನ್ನು ಬೇಡ್ತಾ ಇದ್ದೀನಿ. ಒಬ್ರು ಜಯಮ್ಮ ಅವರು ಕುಮಾರಸ್ವಾಮಿ ಲೇಔಟಲ್ಲಿ ಇದ್ದಾರೆ, ಅವರು ಎಲ್ಲ ಆಸ್ತಿ ಎಲ್ಲ ನೋಡ್ಕೊಂಡು ಅವರು ಮಾಂಗಲ್ಯ ಒಂದ್ಬಿಟ್ಟು ಎಲ್ಲಾನು ಕೊಟ್ರು. ನಾನು ಏನೋ ನಿಮ್ಮ ಆಶ್ರಮದ ಬಗ್ಗೆ ನನ್ಗೆ ಒಂಚೂರು ಕಳಕಳಿ ಮನವಿ ಬಂತು. ನೀವು ಚಿಕ್ಕ ವಯಸ್ಸಲ್ಲಿ ಹೆಂಗ್ ಹೆಂಗ್ ಕಷ್ಟಪಟ್ರಿ, ಯಾವ ತರ ಮಾಡಿದ್ರಿ, ಹೇಗೆ ಹೇಗ್ ಮಾಡಿದ್ರಿ ಅಂತ ಇಂಥವ್ರಿಗೆ ಮಾಡ್ಬೇಕು ಅಂತ ಮನ್ಸಿಗೆ ಬಂತು. ನನ್ನೊಂಚೂರು ಕಾಪಾಡಿ ಅಂತ ನಿಮ್ಮನ್ನ ಶಶಿಕಲಾ ಮೇಡಮ್ ಅವರೇ, ನನಗಿಂತ ಚಿಕ್ಕೋರೋ ದೊಡ್ಡವರೋ ಗೊತ್ತಿಲ್ಲ, ನಾನು 68 ವರ್ಷದ ಸೀನಿಯರ್ ಸಿಟಿಸನ್, ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಒಬ್ಬ ಮಾಧ್ವ ಬ್ರಾಹ್ಮಣ ಉತ್ತರಾಜಿ ಮಠ. ಒಂಚೂರು ಕೈ ಜೋಡಿಸಿ ಒಂದ್ ಚೆಕ್ಕು ಆಧಾರ್ ಕಾರ್ಡ್ ಕೊಡ್ತೀನಿ. ನಾನು ಈ ವಾರದಲ್ಲೇ ನಿಮ್ಮ ಅಮೌಂಟ್ ರಿಲೀಸ್ ಮಾಡಿ ಒಂದು 10 ಲಕ್ಷ ಕಾಂಟ್ರಿಬ್ಯೂಷನ್ ಬೈ. ಹಲೋ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಸರ್, ಹೇಳಿ.
ಅದು ಪಾಪ ಏನು ವಾಯ್ಸ್ ಏನೋ ಕೇಳಿಸ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಕಾಪಾಡಿ ಅಮ್ಮ. ನನ್ಗೊಬ್ಬ ಭಗವಂತ ನನಗೆ ಬೆಳಗ್ಗೆಯಿಂದ ದೊಡ್ಡ ದೊಡ್ಡವರೆಲ್ಲ ಕೋರ್ಟಿಂದ ಎಲ್ಲರೂ ಫೋನ್ ಮಾಡಿದ್ರು, ಅಮೌಂಟ್ ರಿಲೀಸ್ ಆಗಿದೆ ನಂಗೆ.
ದೊಡ್ಡ ದೊಡ್ಡವರು ಅಂದ್ರೆ ಯಾರು ಸರ್?
ಅಮ್ಮ, ಕೋರ್ಟಲ್ಲಿ ಇರೋರು ದೊಡ್ಡ ಸಂತೋಷ್ ಗುಳವಾಡಿ, ಚಂದ್ರಚೂಡ, ವೇಲು, ಪ್ರಭಾಕರ್ ಶಾಸ್ತ್ರಿ, ನಾಗರತ್ನ, ಆಮೇಲೆ ರಂಜಿತಾ, ದಮಯಂತಿ, ಇವ್ರು ನನಗೆ ಮೈಸೂರು ಕೋರ್ಟಿಂದ ಸುಪ್ರೀಂ ಕೋರ್ಟ್ ತನಕ ದೊಡ್ಡವರೆಲ್ಲರೂ ಕಾಪಾಡಿದ್ದಾರೆ. 1 ರೂಪಾಯಿ 2 ರೂಪಾಯಿ ಇಲ್ಲ, ಸಾವಿರಾರು ಕೋಟಿ ಒಡೆಯ. ಅದನ್ನ ಫೋನಲ್ಲಿ ಮಾತಾಡ್ಕೊಡ್ದು ನಿಮ್ಗೆ ಮಗುಗೆ ಎಸ್ಕರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಇದು 1 ರೂಪಾಯಿ 2 ರೂಪಾಯಿ ಇಲ್ಲ, ಸಾವಿರಾರು ಕೋಟಿ ಒಡೆಯ ನಾನು ಇಡೀ ಕರ್ನಾಟಕಕ್ಕೆ ಭಗವಂತ ಕೈ ತುಂಬಾ ಕೊಟ್ಟಿದ್ದಾನೆ. ಸೊ ಒಂದು ಸಣ್ಣ ತೊಂದರೆ ಒದ್ದಾಡ್ತೀನಿ. ಕುಮಾರಸ್ವಾಮಿ ಲೇಔಟ್ ಜಯಮ್ಮ ಅವ್ರ ಮನೆಗೆ ಬಂದೆ, ಶಶಿಕಲಾ ಮೇಡಮ್ ಹತ್ರ ಕೊಡಿ ನಾನು ಒಂದೆರಡು ಮಾತಾಡ್ತೀನಿ ಅಂದ್ರು. ಒಂಚೂರು ಕೈ ಜೋಡ್ಸಮ್ಮ ಇವತ್ತು ನಾಳೆ ಒಳಗಡೆ ಪ್ಲೀಸ್, ಮಾನ್ಯವಿತಿಂದ ಕೇಳ್ಕೊತಾ ಇದ್ದೀನಮ್ಮ. ಒಂದ್ ಚೆಕ್ಕು ಆಧಾರ್ ಕಾರ್ಡ್ ತಗೊಂಡು
ನನ್ ನಂಬರ್ ಯಾರು ಕೊಟ್ರು ಹೇಳಿ ನಿಮ್ಗೆ?
ಅಮ್ಮ. ನಾನು 16 ಕಡೆ ಯಾರ್ಯಾರನ್ನೂ ಅಪ್ರೋಚ್ ಮಾಡ್ತಾ ಇದ್ದೀನಿ. ನಾನು ಫೋನಲ್ಲೇ ತಗೊಂಡೆ ನಿಮ್ ನಂಬರ್, ನಿನ್ನೆನೇ ಹೇಳಿದ್ನಲ್ಲ ನಿಮ್ ನಂಬರ್ ಸಿಗ್ಲಿಲ್ಲ ಅಂದೆ, ಸಿಕ್ಕಲ್ಲ ಫೋನಲ್ಲಿ, ನಾನೇ ತಗೊಂಡೆ ನೆನ್ನೆ. ನಿಮ್ಗೆ ಕೇಳಿದ್ನಲ್ಲ ನೆನ್ನೆ.
ಹ್ಮ್.
ನೀವು ಅಡ್ರೆಸ್ ಹೇಳಿದ್ರಿ, ನಾನು ಎಲ್ಲಿ ಅಂತ ಕೇಳಿ 8ನೇ ಮೈಲಿಕಲ್ಲಿಂದ ಆ ಮಾಗಡಿ ರೋಡ್ಗೆ ಫ್ಲೈಓವರ್ ಬ್ರಿಡ್ಜ್ ಬರುತ್ತೆ, ಅಲ್ಲಿಗೆ ಒಂದು 5 ನಿಮಿಷ ವಾಕ್ ಅಂತ ತಾವೆಲ್ಲ ಹೇಳಿದ್ರಿ. ನೆನ್ನೆ ತುಂಬಾ ಮಾತಾಡಿದ್ರಿ ನನ್ನ ಹತ್ರ.
ಓಕೆ.
ನಾನು ಮಾಧ್ವ ಬ್ರಾಹ್ಮಣ್ ಉತ್ತರಾದಿ ಮಠ, ತಿರುಮಲ ತಿರುಪತಿ ದಾಸ ಸಾಹಿತ್ಯ ಅಕಾಡೆಮಿ ಮೆಂಬರ್, ಮೈಸೂರು ಅರಮನೆ ಪಿಟೀಲ್ ರಾಯರ ವಂಶದ ಕೊನೆ ಕುಡಿ ಮರಿಮಲ್ಲಪ್ಪ ಸ್ಟೂಡೆಂಟ್. ನಾವೆಲ್ಲ ಭಿಕ್ಷಾನ್ನ ಮಾಡ್ತಾ ಇದ್ವು ಆಗಿನ ಕಾಲದವರು.
ಹ್ಮ್ ಹ್ಮ್
ಮಡಸ್ಥಾನದಲ್ಲಿ ಬಂದು ಈಗ ನೀವ್ ಹೆಂಗ್ ಕಷ್ಟಪಟ್ರು ಅದೇ ತರ ನಂಗೆ ಕಷ್ಟ ಬಂದು ಮುತ್ತಾತನ ಆಸ್ತಿ ಬಂದಿದೆ. ನನ್ನ ಹೆಂಡತಿನೂ ಕ್ಯಾನ್ಸರ್ ಆಗಿ ಹೋಗ್ಬಿಟ್ರು.
ಹ್ಮ್
ಭಗವಂತ ಕೈ ತುಂಬಾ ಕೊಟ್ಟಿದ್ದಾನೆ ಮೇಡಮ್. ನನಗೆ 1.70 ಒದ್ದಾಡ್ತಾ ಇದ್ದೀನಿ. ನೀವು ಕೂಡ ದುಡ್ಡಿಗೆ ಒಂದ್ ಚೆಕ್ಕು ಆಧಾರ್ ಕಾರ್ಡ್ ಕೊಟ್ಟಿರ್ತೀನಿ, ನಿಮ್ ದುಡ್ಡು ವಾಪಸ್ ಕೊಟ್ಟು ಒಂದ್ 10 ಲಕ್ಷ ನಿಮ್ಮ ಟ್ರಸ್ಟ್ ಸಂಸ್ಥೆ ಕೊಡ್ತೀನಿ. ನೀವು ಮಾಡ್ತಾ ಇರ್ತಕ್ಕಂಥ ಆಶ್ರಮಕ್ಕೆ ಕೊಡ್ತೀನಮ್ಮ. ದಯವಿಟ್ಟು ನನ್ನನ್ನ ಇವತ್ತು ನಾಳೆ ಬದುಕಿಸ್ಕೊಳ್ಳಿ ಅಂತ ಎರಡು ಕೈ ಜೋಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್.
ಜಯಮ್ಮ ಅವ್ರು ಮಾತಾಡ್ತಾರೆ, ಮಾತಾಡ್ತೀರಾ? ಕೊಡ್ಲಾ? ಅವರು ಪಾಪ ನಮ್ಮ ಆಸ್ತಿ ಎಲ್ಲ ನೋಡಿದ್ದಾರೆ, ಚೆನ್ನೈ, ಡೆಲ್ಲಿ, ಕಲ್ಕತ್ತಾ ಎಲ್ಲ ಕರ್ಕೊಂಡು ಹೋಗಿದ್ದೆ. ಅವರು 30ರಿಂದ 40 ಲಕ್ಷ ಕೊಟ್ಟಿದ್ದಾರೆ. ಅವ್ರ ಮನೆಗೆ ಬಂದೆ, ಜಯಮ್ಮ ಅಂತ ಅವ್ರು ಮಾತಾಡ್ತಾರೆ, ಕೊಡ್ತೀನಿ. ಇಲ್ಲೆಲ್ಲೋ ಇದ್ರು, ಕೊಡ್ತೀನಿ. ಇದ್ದಾರೆ ಶಶಿಕಲಾ ಮೇಡಮ್ ಲೈನ್ ಅಲ್ಲಿ ಇದ್ದಾರೆ, ಮಾತಾಡಿ ಮೇಡಮ್.
ಹಲೋ, ನಮಸ್ತೆ ಮೇಡಮ್.
ಹಲೋ, ನಮಸ್ತೆ.
ನಮಸ್ತೆ ಮೇಡಮ್, ನಿಮ್ ಸೀರಿಯಲ್ ಎಲ್ಲ ನೋಡ್ತಾ ಇರ್ತೀವಿ.
ಓಕೆ ಓಕೆ, ಹೇಳಿ ಅಮ್ಮ, ಹೇಳಿ.
ಇದು ನಾನು ಎಲ್ಲ ಕೊಟ್ಟಿದ್ದೀನಿ ಮೇಡಮ್. ಒಂದ್ ಸ್ವಲ್ಪ ಇದಕ್ಕೆ ದುಡ್ಡು ಕಟ್ಟಬೇಕು, 1.60 ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಕೊಡಿ. ನಾವು ಚೆನ್ನೈ, ಹೈದರಾಬಾದ್ ಎಲ್ಲ ಹೋಗಿ ನೋಡ್ಕೊ ಬಂದಿದೀವಿ. ನೋಡಿರೋದಕ್ಕೆ ಊರ್ ಕಡೆಯಿಂದ ಒಂದ್ ಸ್ವಲ್ಪ ಪ್ರಾಪರ್ಟಿ ಐತೆ, ಎಲ್ಲ ಸೇಲ್ ಮಾಡ್ಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಟಿದ್ದೀನಿ. ನಾನು ಕೂಡ ಒಳ್ಳೆ ಮನುಷ್ಯ, ಕೊಡ್ಬೋದು ಕೊಡಿ, ನಾನು ಕೊಟ್ಟಿದ್ದೀನಿ.
ನೀವ್ ಎಷ್ಟು ಕೊಟ್ಟಿದ್ದೀರಮ್ಮ?
ನಾನೊಂದ್ 25ಕ್ಕೆ, ನಾನು ಒಬ್ಳೆ ಕೊಟ್ಟಿಲ್ಲ, ನನ್ನ ಅಕ್ಕ ತಂಗಿಯರು ಅಣ್ಣ ತಂಗಿಯರೆಲ್ಲ ಸೇರ್ಸಿ 25ರಿಂದ 30 ಗಂಟೆ ಕೊಟ್ಟಿದ್ದೀನಿ ಮೇಡಮ್.
30 ಅಂದ್ರೆ?
30 ಲಕ್ಷ.
ಓಕೆ, ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಅವರು?
ನಮಗ್ ತಂದೆ ತಾಯಿ ತವಳಿಂದಲೂ ಪರಿಚಯ, ನಮ್ ತಂದೆ ತಾಯಿ ತವಳಿಂದಲೂ.
ಹ್ಮ್
ನಮ್ಮ ಅಪ್ಪ ಅಮ್ಮ ಎಲ್ಲ ಇವ್ರ ದೇವಸ್ಥಾನದಲ್ಲೇ ಪೂಜೆ ಗೀಜೆ ಮಾಡ್ಕೈದ್ರು, ನಾವು ಲಿಂಗಾಯತರು.
ಹ್ಮ್ ಹ್ಮ್.
ಹ್ಮ್.
ನೀವಿರೋದೆಲ್ಲಿ ಮೇಡಮ್?
ಆ?
ನೀವಿರೋದೆಲ್ಲಿ?
ಇಲ್ಲೇ ಕುಮಾರಸ್ವಾಮಿ ಲೇಔಟ್.
ಓಕೆ, ಸರಿ.
ಓಕೆ ಓಕೆ ಮೇಡಮ್, ಕೊಡ್ತೀನಿ ನೋಡಿ.
ಮೇಡಮ್, ನಮ್ ತಾತನ ಕಾಲದಿಂದ ಅವ್ರ ಪರಿಚಯ ತುಂಬಾ. ನಾವೆಲ್ಲ ಶಾನ್ಭೋಗ್ರ ಮನೆ ತರ ಬ್ರಾಹ್ಮಿನ್ಸ್, ಇವತ್ತಿಂದಲ್ಲ, ಹಳೆಯ ಸ್ನೇಹ. ಪಾಪ ಅವರು ಎಲ್ಲ ಚೆನ್ನೈ ಡೆಲ್ಲಿಗೆಲ್ಲ ಕರ್ಕೊಂಡೋಗಿದ್ದೆ, ಆಸ್ತಿ ಎಲ್ಲ ನೋಡಿದ್ರು, ಎಲ್ಲ ಕೋರ್ಟ್ ಕಂಟ್ರೋಲ್ ಅಲ್ಲಿ ಇತ್ತು. ನಮ್ ಚಿಕ್ಕಪ್ಪ ಕೋರ್ಟ್ಗೆ ಹೋಗಿದ್ರಿಂದ ತೊಂದರೆ ಆಯ್ತು. ಈಗ ಅವ್ರಿಗೊಂದ್ ಕೋಟಿ ಒಂದ್ ಮನೆ ಅಂತ ಕ್ಲಿಯರ್ ಆಯ್ತು. ಅವ್ರ ಸತ್ರು ನಾನೇ ತಿಥಿ ಮಾಡ್ಬೇಕು, ಬೇಕಾದಷ್ಟು ಕುಳಿತಾ ಇದೆ. ಅದಕ್ಕೆ ನಾನು ಹೇಳಿದ್ದು ನಿಮ್ಗೊಂಚೂರು ಕಾಂಟ್ರಿಬ್ಯೂಷನ್ ಇನ್ನೂ ಎಕ್ಸಸ್ ಕೊಡ್ತೀನಿ, ನನ್ನನ್ನು ಬದುಕಿಸ್ಕೊಳ್ಳಿ ಪ್ಲೀಸ್, ಬದುಕಿಸ್ಕೊಳ್ಳಿ. ಹಲೋ, ನಾನು ಮಧ್ಯಾಹ್ನ ಇನ್ನೊಂದು ರೌಂಡ್ ಮಾಡ್ತೀನಿ ಬೇಗ.
ಸರಿ ಸರ್, ಮಾತಾಡಿ.
ಶಶಿಕಲಾ ಮೇಡಮ್, ನನ್ನ ತಂಗಿ ಅಂತ ನಿಮ್ಮನ್ನ ಮಾನವೀಯತೆಯಿಂದ ಕೈ ಹಿಡಿದು ಇಲ್ಲಿಂದ ದೇವ್ರ ಮುಂದೆನೆ ಕೇಳ್ಕೊತಾ ಇದ್ದೀನಿ, ನನ್ನ ಬದುಕಿಸ್ಕೊಳ್ಳಿ, ನಿಮ್ಮ ಆಶ್ರಮ ಬದುಕತ್ತೆ, ನನ್ನ ಬದುಕಿಸ್ಕೊಳ್ಳಿ. ಇಷ್ಟು ದುಡ್ಡು ತಗೊಂಡು ಏನು ಮಾಡ್ಲಿ, ಯಾರು ಕೊಡಕ್ಕೆ, ಅವರೆಲ್ಲ ಎಲ್ಲೆಲ್ಲೋ ಹಾಕೋಣ ಅಂತ ಇದ್ದಾರೆ. ನಾನು ನಮ್ ರಂಜಿತಾ ಮೇಡಮ್ ಗುರು ತಿರುಪತಿಗೆ ಬರ್ದ್ಬಿಡು 100 ಕೋಟಿದ್ಲು, ಬೇಡ ಬೇಡ, ಬೇಕಾ ಆಶ್ರಮಗಳಿದೆ, ಬಡವರು ಇದ್ದಾರೆ, ಮಾಡೋಣ ಅಂತಂದೆ. ನಮ್ ರಂಜಿತಾ ಚೆನ್ನೈ ಹೈಕೋರ್ಟ್ ಮೇಡಮ್ ಅವ್ರು ಅಂದ್ರು, ಅವ್ರು ಬೆಂಗಳೂರು ಹೈಕೋರ್ಟ್ಗೆ ಬರ್ತಾ ಇದ್ದಾರೆ, ಅವರೇ ಎಲ್ಲ ನಿಂತ್ಕೊಂಡು ಮಾಡ್ತಾ ಇರೋದು. ಅವರು ದಮಯಂತಿ ಎಲ್ಲರೂ, ವೇಲು, ರಂಜಿತಾ, ಪ್ರಭಾಕರ್ ಶಾಸ್ತ್ರಿ, ನಾಗಪ್ರಸನ್ನ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಬೇಕಾದಷ್ಟು ಆಸ್ತಿ ಮಾಡಿ ಸತ್ತೋಗಿದ್ದಾರೆ. ಎಲ್ಲ ವಿಲ್ ಬರ್ದು. ಅವ್ರದ್ದೊಂದು ಮಗು ಇದೆ, ಮೆಜಾರಿಟಿ ಬರೋವರೆಗೂ ಗಾರ್ಡಿಯನ್ ನಾನೇ. ಅವನು ಚೆನ್ನೈನಲ್ಲಿ ದೊಡ್ಡವ್ರ ಹತ್ರ ಇದ್ದಾನೆ. ನನಗೆ ಮಗುಗೆ ಎಸ್ಕಾರ್ಟ್ ಕೊಡ್ತಾ ಇದ್ದಾರೆ. ₹1 ಇಡೀ ಕರ್ನಾಟಕಕ್ಕೆ ಶ್ರೀಮಂತ ಒಡೆಯ. ಇದು ಫೋನಲ್ಲಿ ಹೇಳ್ಬೇಡ ಅಂತ ನಂಗೆ ದೊಡ್ಡವ್ರು ತಾಕೀತ್ ಮಾಡಿದ್ದಾರೆ. ನಿಮ್ಮ ಹತ್ರ ಸತ್ಯವಾಗಿ ಒಬ್ಬ ಬ್ರಾಹ್ಮಣ ಸೀನಿಯರ್ ಸಿಟಿಜನ್ ಹೇಳ್ಕೊಡ್ತಾ ಇದ್ದೀನಿ, ಕೈ ಜೋಡಿಸಿ, ದಯವಿಟ್ಟು ಕೈ ಜೋಡಿಸಿ. ಜಯಮ್ಮ ನಾನು ಇಬ್ರು ಬರ್ತೀವಿ, ಒಂದ್ ಚೆಕ್ಕು ಆಧಾರ್ ಕಾರ್ಡ್ ತಗೊಂಡು ನಾನು ಬರ್ತೀನಿ. ಒಂದು ವಾರಕ್ಕೆ ನನಗೆ ಕಾಪಾಡಿ, ಮುಂದಿನ ವಾರ ನಿಮ್ ದುಡ್ಡು ವಾಪಸ್ ಕೊಟ್ಟು 10 ಲಕ್ಷ ಕೊಡ್ತೀನಿ, ಇನ್ನೂ ಒಂಚೂರು ಕಾಂಟ್ರಿಬ್ಯೂಷನ್ ಕೊಡ್ತೀನಿ. ನಾನು ಇನ್ನೂ ಒಂದು ಮಾತಾಡ್ದೆ ನೆನ್ನೆ, ಒಂದ್ ಕಾರ್ ಕೂಡ ಕೊಡ್ತೀನಿ ಅಂತ ಹೇಳ್ದೆ ನಿಮ್ಗೆ ಒಂದ್ ಮಾತು. ಅದ್ ನಿಮ್ಗೆ ಕೇಳಿಸ್ತೋ ಇಲ್ವೋ ಗೊತ್ತಾಗ್ಲಿಲ್ಲ.
ನಿಮ್ಮ ಚೆಕ್ಕು ಆಧಾರ ಕಾರ್ಡ್ ಒಂದು ವಾಟ್ಸಪ್ಪಲ್ಲಿ ಕಳಿಸಿ ಸರ್.
ವಾಟ್ಸಪ್ ಅಲ್ಲಿ ಕಳಿಸ್ತಾ ಮೇಡಮ್, ಕಳಿಸ್ಕೊಡ್ತೀನಮ್ಮ, ಕಳಿಸ್ಕೊಡ್ತೀನಿ. ಓಕೆ ಅಮ್ಮ, ಓಕೆ.